ಗರ್ಭಿಣಿಯಾಗಿರುವಂತಹ ಚಾರು. ಬಟ್ ಈಗ ರಾಮಾಚಾರಿ ಧಾರಾವಾಹಿ ಮುಕ್ತಾಯ ಆಗುತ್ತಿದೆ, ಎಲ್ರಿಗೂ ಕೂಡ ಬೇಸರ ಇದೆ. ಹೌದು, ರಾಮಾಚಾರಿ ಧಾರಾವಾಹಿ ಮುಗಿದು ಈಗ ಅದೇ ಒಂದು ಟೈಮ್ಗೆ ಬೇರೆ ಧಾರಾವಾಹಿ ಸ್ಟಾರ್ಟ್ ಆಗ್ತಾ ಇದೆ. ಕಥೆಯಲ್ಲಿ TRP rating ನಲ್ಲಿ ಇಳಿಕೆ ಕಂಡಿರುವಂತ ಕಾರಣ ರಾಮಾಚಾರಿಯನ್ನ ಮುಗಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಟೀಮ್ ಮೆಂಬರ್ಸ್. ಇನ್ಮೇಲೆ ಧಾರಾವಾಹಿ ಪ್ರಸಾರ ಆಗೋದಿಲ್ಲ. ಇನ್ನ ಒಂದು ವಾರ ಬರ್ಬೋದು ಅಷ್ಟೇನೆ, ಅದಾದ ಬಳಿಕ ಬರೋದಿಲ್ಲ. ಬಹಳಷ್ಟು ಜನರಿಗೂ ಕೂಡ ಬೇಸರ ಇದೆ. ರಾಮಾಚಾರಿ ಎಷ್ಟು ಚೆನ್ನಾಗಿತ್ತು, ಸುಮಾರು 3 ವರ್ಷಗಳಿಂದ ಬರ್ತಾ ಇತ್ತು. ಋತ್ವಿಕ್ ಮತ್ತೆ ಮೌನ ಎಷ್ಟು ಚೆನ್ನಾಗಿ ನಡೆಸ್ತಾ ಇದ್ರು, ದೊಡ್ಡ ತಾರಾ ಬಳಗವೇ ಇತ್ತು. ಶಂಕರ್ ಅಶ್ವಥ್ ಅವರು ಚೆನ್ನಾಗಿ ನಡೆಸ್ತಾ ಇದ್ರು, ತಂದೆಯ ಪಾತ್ರವನ್ನ ಮಾಡ್ತಾ ಇದ್ರು. ಈ ರೀತಿ ತುಂಬಾ ಜನರು, ಒಂದು ಜಾನಕಿ ಪಾತ್ರ ಎಲ್ರಿಗೂ ಕೂಡ ಗೊತ್ತು, ಅಂಜಲಿ ಅಂತ. ಸೊ ಅವರು ಕೂಡ ಅಷ್ಟೇ ನಡೆಸ್ತಾ ಇದ್ರು ಚೆನ್ನಾಗಿ. ಈ ರೀತಿ ಒಳ್ಳೊಳ್ಳೆ ಕಲಾವಿದರಿದ್ರು, ಚೆನ್ನಾಗಿ ಬರ್ತಾ ಇತ್ತು. ಕಾಮಿಡಿ ಭರಿತವಾಗಿ ಒಳ್ಳೆ ಮನೋರಂಜನೆ ಕೂಡ ಇದ್ದಂತ ಧಾರಾವಾಹಿ. ಆರಂಭದಲ್ಲೆಲ್ಲ ಒಳ್ಳೆ TRP, ಮಧ್ಯದಲ್ಲೂ ಕೂಡ ಅಷ್ಟೇನೆ. ಆದ್ರೆ ಈಗ TRP ಇಳಿಕೆ ಕಂಡಿದೆ ಅಂತೆ, ಮತ್ತೆ ಕಥೆ ಕೂಡ ಅಷ್ಟಾಗಿ ಇಂಟ್ರೆಸ್ಟಿಂಗ್ ಇರ್ತಾ ಇಲ್ಲ ಅಂತ ಅಭಿಮಾನಿಗಳು ಸಹ ಕಮೆಂಟ್ಸ್ ಎಲ್ಲ ತಿಳಿಸ್ತಾ ಇರ್ತಾರೆ. ಸೊ ಆದ ಕಾರಣ ಧಾರಾವಾಹಿನ ಮುಗಿಸ್ಬಿಡೋಣ ಅಂತ ನಿರ್ದೇಶಕರು ಕೂಡ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಧಾರಾವಾಹಿ ಕೂಡ ಮುಗಿಯೋಗ್ತಿದೆ. ಇದ್ರ ಬಗ್ಗೆ ನೀವೇನಂತ ನೀವು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ರೆ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.